ಈಗ ಟಾರ್ಕ್ ಇದೆ ಗುರು, NS 125ನ ಬೀಟ್ ಮಾಡಿಬಿಡ್ತು. ಏ ಅಂದ್ರು ಇನಿಷಿಯಲ್ ಚೆನ್ನಾಗಿದೆ ಗುರು, ಅದ್ರದ್ದು ಚೆನ್ನಾಗಿ ಹೋಗುತ್ತೆ ಎಕ್ಸ್ಟ್ರೀಮು. ಏನೇ ಗುರು, ರೈಡರ್ ಮೇಲೆ ಡಿಪೆಂಡು. ಇದಕ್ಕೆ 11.8 ಹಾರ್ಸ್ ಪವರ್ ಇದೆ, ಇದಕ್ಕೆ 11.4 ಹಾರ್ಸ್ ಪವರ್ ಇದೆ. ಇದಕ್ಕೆ 11 NM ಅಂದರೆ 11 NM torque ಇದೆ, ಇದಕ್ಕೆ 10.5 NM torque ಇದೆ. ಅದಕ್ಕಿಂತ ಇದು ಪವರಲ್ಲಿ ಎಷ್ಟೋ ಕಡಿಮೆ. ಬಟ್ ಇನಿಷಿಯಲಲ್ಲಿ ಇದೇ ನುಗ್ಗುತ್ತೆ, ಟಾಪ್ ಎಂಡಲ್ಲಿ ಮಾತ್ರ ಸೈಕಾಗಿ ನುಗ್ಗುತ್ತೆ NS 125. Race ಮಾಡೋಣ ಬನ್ನಿ, ಯಾವ್ದು ನುಗ್ಗುತ್ತೆ ಯಾವ್ದು ಬಿಡುತ್ತೆ ಎರಡು ನೋಡೋಣ. Let's go. 3 horn 3 horn 3 horn race ಮಾಡೋಣ. 125R NS. ಓ ಸೈಕ್ ಗುರು, NS 125. ಏ ಸೈಕ್ ಟಾರ್ಕ್ ಇದೆ ಗುರು, NS 125ನ ಬೀಟ್ ಮಾಡಿಬಿಡ್ತು ಗಾಡಿ. ಮತ್ತೊಂದ್ಸರಿ ಸ್ಟಾರ್ಟ್ ಮಾಡೋಣ. ಓ ನಂದು ಮಿಸ್ಟೇಕ್ ಆಯಿತು, ಬಟ್ ಓಕೆ ಗುರು, ನಮ್ದು xtreme125 ಸಖತ್ ನುಗ್ಗುತ್ತೆ ಗಾಡಿ. ಇವಾಗ ರೈಡರ್ ಚೇಂಜ್ ಮಾಡಿ ನೋಡುವ, ಎರಡರಲ್ಲೂ ಎಕ್ಸ್ಟ್ರೀಮೇ ಗೆಲ್ತಾ. ಯಾಕಂದರೆ ನಾನು ಫೋರ್ತ್ ಗೇರಲ್ಲಿ ಇದು ಮಾಡಲಿಲ್ಲ. ಒಂದು ಟೈಮು ಗೇರ್ ಅಂದರೆ ರೈಡರ್ ಶಿಫ್ಟ್ ಮಾಡಿಬಿಟ್ಟು ನೋಡುವ. ಹಾಂ ನೋಡಿ, ಹಾಂ ಫ್ರಂಟಿಂದ ಎರಡು ಈ ಥರ ಕಾಣಿಸುತ್ತೆ. NS NS Xtreme ಎಕ್ಸ್ಟ್ರೀಮೇ. But ಇವು ಎರಡು ಸರಿ ರೇಸ್ ಮಾಡಿದ್ವಿ, ನಾನು ಅದು ಓಡಿಸಿದ್ದೆ, ಅವ್ರು ಇದು ಓಡಿಸಿದ್ರು, ಎರಡರಲ್ಲೂ ಅದೇ ಗೆಲ್ತು. ಬಟ್ ಇವಾಗ ನಾನು NS ಓಡಿಸ್ತೀನಿ, ಅವ್ರು ಅದು ಓಡಿಸ್ತಾರೆ, ನೋಡೋಣ ಯಾವ್ದು ಗೆಲ್ಲುತ್ತಾ. ನೋಡ್ಕರು ಫುಲ್ ಟ್ಯಾಂಕ್ ಇಟ್ಟವ್ರೆ ಎರಡು ಗಾಡಿಗೂ. ರೈಡರ್ ಮೇಲೆ ಡಿಪೆಂಡ್ ಗುರು, ಏನೇನು ನೀನು ನೋಡಿದಾ? ಏ ಅಂದರೂ ಇನಿಷಿಯಲ್ ಚೆನ್ನಾಗಿದೆ ಗುರು, ಅದ್ರದ್ದು ಚೆನ್ನಾಗಿ ಹೋಗುತ್ತೆ ಎಕ್ಸ್ಟ್ರೀಮು. NS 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 ನೋಡಿ, ಟಾಪ್ ಎಂಡಲ್ಲಿ NS A ನುಗ್ಗೋದು. 93 fourth gear NS. ಏ braking super super super. NS 125 top ಸ್ಪೀಡಲ್ಲೇ ಇರೋದು. ಇನಿಷಿಯಲಲ್ಲಿ ಎಕ್ಸ್ಟ್ರೀಮ್ ಸಾಕಾದ ನುಗ್ಗುತ್ತೆ ಇನಿಷಿಯಲಲ್ಲಿ. ಇದು ನಮ್ಮ ಡಾರ್ಲಿಂಗು, ಇದು ನಮ್ಮ ಮಚ್ಚ, ಇವ್ರದ್ದೇ ಗಾಡಿ NS 125 ಇವ್ರದ್ದು, ಎಕ್ಸ್ಟ್ರೀಮು ಅವ್ರದ್ದು. ಆರಿಕ್ ಏನೇ ಅನ್ಗುರು, ರೈಡರ್ ಮೇಲೆ ಡಿಪೆಂಡು. ನೋಡ್ದ ಎಕ್ಸ್ಟ್ರೀಮ್ ಇವಾಗ ಹಿಂದೆ ಉಳ್ಕೊಂತ. ಬಟ್ ಇಲ್ಲೆಲ್ಲ ರೇಸ್ ಮಾಡೋ ಆಗಿಲ್ಲ ನೋಡ್ಗುರು. 220 ನಮ್ಮ ರಾಧೆ. ಅದ್ರಕ್ಕಿಂತ ಪವರ್ ಇದ್ರದ್ದಿದೆ, ಬಟ್ ಇನಿಷಿಯಲ್ಲು ಸ್ವಲ್ಪ ಅದು ಜಾಸ್ತಿ ಇದೆ.
कर दिया सभी आदमी मिलके सभी आ गया था।
ಇನಿಷಿಯಲ್ ಅದು ಚೆನ್ನಾಗಿದೆ. ಟಾಪ್ ಎಂಡಲ್ಲಿ NS 200 ಚೆನ್ನಾಗಿದೆ. NS 125 top ಎಂಡಲ್ಲಿ ಸಖತ್ ನುಗ್ಗುತ್ತೆ. ನಾಲ್ಕನೇ ಗೇರಿಗೆ ಹಾಕಿದ್ರೆ ಕುದುರೆ ಥರ ಓಡುತ್ತೆ. ಅದು ಮಾತ್ರ ಇನಿಷಿಯಲ್ ಸೂಪರ್ ಇದೆ. ಎಕ್ಸ್ಟ್ರೀಮು ಇನಿಷಿಯಲ್ಲು 1 to 3 gear ತನಕ ಹಿಡಿಯೋಕ್ಕಾಗಲ್ಲ ಇದನ್ನು. ಬಟ್ ಪಕ್ಕಾ ರೈಡಿಂಗ್ ಮಾಡೋರು ಆಗಬೇಕು. ಶಾಕ್ ಅಬ್ಸರ್ವರು ಬಲ್ಕೆ ಕಾಣಿಸ್ತದೆ ಅದರದ್ದು, ಇದ್ರ ಸಣ್ಣಕ್ಕೈತೆ ಒಂಥರ
ದೊಡ್ಡದು ಕಾಣಿಸ್ತದೆ, ಇಂಜಿನು ದೊಡ್ಡದು ಕಾಣಿಸ್ತದ.
ಅಲ್ಲ.
ಒಳಗೆ ಏನೈತೆ ಗೊತ್ತಿಲ್ಲ, ಇಂಜಿನ್ ಸೈಜ್ ನೋಡಿದ್ರೆ ದೊಡ್ಡದು ಕಾಣುತ್ತೆ,
ಹಾಂ, ಇಂಜಿನ್ ಸೈಜ್ ದೊಡ್ಡದು. ಹಾಂ, ಇದು ಅಷ್ಟು ಕಾಣಿಸಲ್ಲಲ್ಲ.
ಕಾಣಿಸಲ್ಲ.
ಟ್ಯಾಂಕು ಅಷ್ಟೇ, ಟ್ಯಾಂಕ್ ಇದ್ರ ದೊಡ್ಡದು ಕಾಣಿಸ್ತೈತಿ. ಇದ್ರದ್ದು ಮುಖ ಸ್ವಲ್ಪ ಕವರ್ ಆಗಿಬಿಡ್ತದಲ್ಲ, ಅಷ್ಟು ಕಾಣಲ್ಲ.
ಇದ್ರದ್ದು ಈ ಥರ ಐತೆ
ಸೈಡ್ ಪ್ರೊಫೈಲು ಅಷ್ಟೇ, ಸೈಡ್ ಪ್ರೊಫೈಲ್ NS 200 NS 125 ಚಂದ ಕಾಣಿಸ್ತೈತೆ. ಸೀಟು ಆಲ್ಮೋಸ್ಟ್ ಸಿಮಿಲರು, ಬಟ್ ಸೀಟಿಗೆ ಹೋಲ್ಸ್ಕೊಂಡ್ರೆ ಇದು ಸ್ವಲ್ಪ ಉದ್ದ ಐತಿ ಸೀಟು, ಇದು ಅಗಲ ಐತಿ, ಉದ್ದ ಇಲ್ಲ ಅಷ್ಟು ಅಗಲ ಐತಿ. ಬಟ್ ಇದು ಅಷ್ಟು ಮೆತ್ತಗಿಲ್ಲ, ಇದು ಮಾತ್ರ ಹೆವಿ ಸಾಫ್ಟು. ಇಲ್ಲಿ ನೋಡು, ಸ್ಪಂಜ್ ಮುಟ್ಟಿದಂಗೆ ಆಗ್ತದೆ, ಹೆವಿ ಸಾಫ್ಟು. ಇದು ಅಷ್ಟು ಸಾಫ್ಟ್ ಇಲ್ಲ.
ಮುಂದೆ ಇಲ್ಲ.
ಹಾಂ, ಫ್ರಂಟಲ್ಲಿ ಸ್ವಲ್ಪ ಪರವಾಗಿಲ್ಲ, ಇದು ಮಾತ್ರ ಹಿಂದೆ ಮುಂದೆ ಎರಡು ಸಖತ್ ಸಾಫ್ಟ್ ಇದೆ. ಇದು ಅಷ್ಟೇ, ಫ್ರಂಟಲ್ಲಿ ಚೂಪಾಗಿ ಮಾಡಿದ್ದಾನೆ ಚೆನ್ನಾಗಿ, ಇದು ಅಗಲ ಮಾಡಿದ್ದಾನೆ. ಅದು ನೋಡು, ಅವ್ನು ಟೇಲ್ ಟೈಡಿ ಥರನೇ ಕೊಟ್ಬಿಟ್ಟಾನೆ, ಎಕ್ಸ್ಟ್ರಾ ಹಾಕ್ಸೋದೇ ಬೇಡ ಅಂತ. ಇವನು ಮಡ್ಗಾಡ್ ಕೊಟ್ಟಾನೆ. ಟೈಯರ್ ಹಗ್ಗರು ಎರಡು ಗಾಡಿ ಚೆನ್ನಾಗಿಲ್ಲಪ್ಪ, ನಂಗಂತೂ ಒಂಚೂರು ಇಷ್ಟ ಆಗಲಿಲ್ಲ. ಟೈಯರ್ ನೋಡ್ರಿ 120 ಇದ್ರದ್ದೆಷ್ಟು ಸೆಕ್ಷನ್ನು?
ನಾನು
ಹಾಂ, 100 ಸೆಕ್ಷನ್ನು NS 125ಗೆ, ಇದಕ್ಕೆ 120 ಸೆಕ್ಷನ್ನು. ಟೈಯರ್ ಸ್ವಲ್ಪ ದೊಡ್ಡದಾಗಿದೆ ಇದರದ್ದು. ಮತ್ತು ಹಿಂದ್ಗಡೆಯಿಂದ ನೋಡಲಿಕ್ಕೂ ಅಷ್ಟೇ, ಯಾವ ಗಾಡಿ ಚೆನ್ನಾಗಿ ಕಾಣಿಸುತ್ತೆ ಅಂತ ನೀವೇ ಹೇಳಿ. ನನಗನ್ಸಿರೋ ಮಟ್ಟಿಗೆ ಎರಡು ಗಾಡಿ ಚೆನ್ನಾಗಿ ಕಾಣಿಸುತ್ತೆ. ಟೈಯರ್ ಸ್ವಲ್ಪ ದೊಡ್ಡ ಇರೋದಕ್ಕೆ ಟೈಯರ್ ಹಗ್ಗರ್ ರಿಮೂವ್ ಮಾಡಿದ್ರೆ ಎಕ್ಸ್ಟ್ರೀಮೇ ಚೆಂದಾಗಿ ಕಾಣಿಸುತ್ತೆ. ಮತ್ತು ಅಂಡರ್ ಬೆಲ್ಲಿ ಸೈಲೆನ್ಸರ್ ಇರೋದ್ರಿಂದ ಸೈಡ್ ಪ್ರೊಫೈಲ್ NS ಸಖತ್ ಕಾಣಿಸುತ್ತೆ. ಬಟ್ ಇದು ಸ್ವಲ್ಪ ಜಾಸ್ತಿ ಬೆಂಡ್ ಆಗ್ತೈತಲ್ಲ ಸೈಡ್ ಸ್ಟ್ಯಾಂಡ್ ಹಾಕಿದಾಗ, ಇದು ಸ್ವಲ್ಪ ಬೆಂಡ್ ಆಗ್ತೈತಿ, ಇದು ಗಾಡಿ ಸ್ಟ್ರೇಟ್ ಆಗಿರ್ತೈತಿ. ಹ್ಯಾಂಡ್ಲೆಲ್ಲ ಫುಲ್ ಚೇಂಜ್, ಇದ್ರದ್ದು ಸಿಂಗಲ್ ಬಾರು, ಇದು ಕ್ಲಿಪ್ ಆನು. ಮತ್ತು ಶಾಕ್ ಅಬ್ಸರ್ರು ನೋಡ್ರಿ ಅಷ್ಟೇ, ಶಾಕ್ ಅಬ್ಸರ್ರು ಅದ್ರದ್ದು ಬಲ್ಕಿ ಇದೆ. ಮತ್ತು ಎರಡಕ್ಕೂ ಕಿಕ್ಕಿದೆ.
USB ಐತೆ ಹೇಳಿದ್ಯಾ?
ಹಾಂ, USB ಇಲ್ಲಿ ಒಳಗಡೆ ಇಟ್ಟವನೆ, ಗೊತ್ತೇ ಆಗಲ್ಲ ಅದು. ಅದಕ್ಕೆ ಅದು ಹಳೆ ಮಾಡ್ಲಾಯ್ತಲ್ಲ.
ಹಳೆ ಮಾಡಲಿಲ್ಲ.
ಇವಾಗಿಂದು ಕೊಟ್ಟಿದ್ದಾನೆ, ಇಲ್ಲೇ ಕೊಟ್ಟಿದ್ದಾನೆ, ಇಲ್ಲೆಲ್ಲ ಕೊಟ್ಟಿದ್ದಾನ. ಹಾಂ ನೋಡ್ರಿ, ಹಳೆ ಗಾಡಿ ಗತ್ತೆ ಬೇರೆ. ಮೀಟ್ರು ಇದ್ರದ್ದು ಇಷ್ಟೊತ್ತಾದರೂ ನೋಡಿಲ್ಲ. ಈ ಮೀಟ್ರ್ ತೆಗೆದು ಅದು ಯಾವುದೋ ಡಿಜಿಟಲ್ ಕೊಟ್ಟು ಅಸಹ್ಯ ಮಾಡಿಬಿಟ್ಟಾನೆ. ಶಿ, ಇದ್ರದ್ದು ನೋಡ್ರಿ, ಹಿಂಗೆ ಮೀಟ್ರ್ ಹಿಂಗೆ ಏರ್ಬೇಕಾದ್ರೆ ಅದು ನೋಡ್ಲಿಕ್ಕೆ ಕಿಕ್ಕೇ ಬೇರೆ ಹಾಗಲ್ಲ. ಇದೇ ಚೆನ್ನಾಗೈತಪ್ಪ, ಇದ್ರಲ್ಲಿ ಬೇಕಾದಷ್ಟು ಡೀಟೇಲ್ ಸಿಗ್ತಾ ಐತೆ. ಇನ್ನು ಏನು ಅಂತ ಡಿಸ್ಪ್ಲೇ ಮಾಡೋಣ ಅನ್ನೋದೆಲ್ಲ. ಇದು ಎಕ್ಸ್ಟ್ರೀಮ್ ಹೊಸ ಗಾಡಿ, ಇದು ಹಳೆ ಗಾಡಿ.
ಬ್ಯಾಕ್ ಸೈಡಲ್ಲೂ ಅಷ್ಟೇ, ಇದಕ್ಕೆ ಅಡ್ಜಸ್ಟೇಬಲ್ ಸಸ್ಪೆನ್ಷನ್ನು, ಇದಕ್ಕೂ ಅಷ್ಟೇ ಅಡ್ಜಸ್ಟೇಬಲ್ ಸಸ್ಪೆನ್ಷನ್ನು. ಇದಕ್ಕೂ open chain with sari guard ಕೊಟ್ಟಿದ್ದಾನೆ. ಅದಕ್ಕೆ ಟೈಯರಿಗೆ ಏನೋ ಕೊಟ್ಬಿಟ್ಟಿದ್ದಾನೆ ಪ್ಲಾಸ್ಟಿಕ್ದು, ಸ್ಯಾರಿ ಗಾರ್ಡ್ ಇಲ್ಲ, ಓಪನ್ ಚೈನ್. ಕುತ್ಕೊಂಡು ರೈಡ್ ಮಾಡ್ಲಿಕ್ಕೆ ಇದೇ ಚೆನ್ನಾಗಿದೆ NS. Handling super ಆಗಿದೆ.
ಅದು ಗೊತ್ತಾ, ಸ್ವಲ್ಪ ಬೆಂಡ್ ಮಾಡಿದ್ವಣ್ಣ ಮುಂದಕ್ಕೆ.
ಹಾಂ, ಇದು ಅಂದರೆ ಕಂಫರ್ಟ್ ಪೊಸಿಷನ್ನು, ಬಟ್ ನಮ್ಗೆ ರೈಡ್ ಮಾಡಬೇಕಾದ್ರೆ ಇದೇ ಫೀಲು ಬೆಟರ್ ಅನಿಸುತ್ತೆ. NS 125 price ಕಡಿಮೆ ಇದೆ, ಪವರ್ ಜಾಸ್ತಿ ಇದೆ. ಇದ್ರ ಪ್ರೈಸ್ ಜಾಸ್ತಿ, ಪವರ್ ಕಡಿಮೆ. ಬಟ್ ಇಂಜಿನಿಗೆ ಬಂದರೆ ಇಂಜಿನ್ನು ಅಷ್ಟೇ, ಹೀರೋದರದ್ದು ರಿಲಯಬಿಲಿಟಿ ಸೂಪರ್ ಇರುತ್ತೆ. ಫ್ರಂಟ್ ಲುಕ್ ಈ ಥರ ಇದೆ ಗಾಡಿದು, ಫುಲ್ ಜಗಮಗ ಅವಂದೇ ಗಾಡಿ ಫುಲ್. ಅಣ್ಣ ನೋಡ್ರಿ, ಹಜಾರ್ಡ್ ಲೈಟ್ಸ್ ಅದೇ ಕೊಟ್ಟಿದ್ದಾನೆ, ಅದರಲ್ಲಿ ಹಜಾರ್ಡ್ ಬರಲ್ಲ, ಇವಾಗ ಹೊಸದಾಗಿರೋದ್ರಲ್ಲೂ ಬರಲ್ಲ, ಇದರಲ್ಲಿ ಕೊಟ್ಟಿದ್ದಾನೆ ನೋಡಿ. ಲೋ ಬೀಮ್ ಹಾಕಿದರೆ ಈ ಥರ ಕಾಣಿಸುತ್ತೆ, ಹೈ ಬೀಮ್ ಹಾಕಿದರೆ ಈ ಥರ ಕಾಣಿಸುತ್ತೆ. ಸೆಕ್ಸಿ ಕಾಣುತ್ತೆ ಗುರು ಫ್ರಂಟ್ ಲುಕ್ಕು. ಗಾಡಿ ಎದ್ದು ನಿಲ್ಸ್ಕೊಂಡು ನೋಡ್ಬೇಕು ಅಷ್ಟೇ, ನೀವು ಸೈಡ್ ಸ್ಟ್ಯಾಂಡ್ ಹಾಕೊಂಡೆಲ್ಲ ನೋಡಿದ್ರಿ ಅಂದರೆ ಅಷ್ಟು ಚೆನ್ನಾಗಿ ಕಾಣಲ್ಲ. ನೋಡಿ ಈ ಥರ ಕಾಣಿಸುತ್ತೆ ಗಾಡಿ. ಅವ್ರದ್ದೇ ಗಾಡಿ, ಅವರೇ ಕೊಟ್ಟಿರೋದು. ತುಂಬ ತುಂಬ thanks, super ಗಾಡಿ. ಗೇರ್ ಅದೇ ಗೇರ್ ಶಿಫ್ಟಿಂಗ್ ಮಾಡಬೇಕಾದ್ರೆ ಸ್ವಲ್ಪ ಇದು ಅನಿಸುತ್ತೆ. ಅದು ಗೇರ್ ಶಿಫ್ಟಿಂಗ್ ಮಾಡ್ಬೇಕಾದ್ರೆ ಹಂಗೆ ಫಸ್ಟ್ನೇ ಗೇರ್ನ ಸೆಕೆಂಡ್ ಗೇರ್ ಹಾಕ್ಬೇಕಾದ್ರೆ ನ್ಯೂಟ್ರಲ್ ಬಂದ್ಬಿಡುತ್ತೆ ಗಾಡಿ.